ಹಲೋ, ಸೊ ಇದು ನೋಡಿದ ತಕ್ಷಣ ಏನೋ ಗಲೀಜು, ಇಲ್ಲಿಂದ್ರೆ ಏನೋ ತಿಂದಿದ್ದಾಳೆ, ಬಾಯಿ ತೊಳ್ಕೊಂಡಿಲ್ಲ ಅಂತೆಲ್ಲ ಕಮೆಂಟ್ ಹಾಕೋಕೆ ಹೋಗ್ಬೇಡಿ. ಸೊ ಇದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ಬೋದು ತುಂಬ ಜನಕ್ಕೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಬಂದೇ ಬರುತ್ತೆ. ಏನು ಅಂದರೆ ಉಣ್ಣೆ, ನಾರುಣ್ಣೆ ಅಂತ ಹೇಳ್ತಾರಲ್ಲ, ಇಲ್ಲಾಂದರೆ ನಮ್ಮದ್ರಲ್ಲಿ ಕೆಡು ಅಂತ ಹೇಳ್ತೀವಿ. ಸೊ ಅದು ಆಯಿತಾ. ನನಗೆ ಇಲ್ಲೆಲ್ಲ ಆಗಿದೆ, ಸಣ್ಣ ಸಣ್ಣದು, ತುಂಬ ಸಣ್ಣದು, ಅಂದರೆ ಕಾಣಲ್ಲ, ತುಂಬ ಹತ್ತಿರದಿಂದ ಬಂದು ಗಮನಿಸಿದ್ರೆ ಗೊತ್ತಾಗುತ್ತೆ. ಸೊ ನನ್ಗೆ ತುಂಬ ಸಫರ್ ಆಗಿದೆ, ಯಾಕಂದರೆ ಹೋಗ್ತಾ ಇಲ್ಲಲ್ಲ ಅಂತೇಳಿ. ಸೊ ಹರಕೆ ಎಲ್ಲ ಹೊತ್ಕೊಂಡೆ, ಹರಕೆ ಹೊತ್ಕೊಂಡು ಹೋಯ್ತು, ಮತ್ತೆ ರಿಟರ್ನ್ ಜಾಸ್ತಿ ಆಯಿತು. ಸೊ ಪಾರ್ಲರಲ್ಲಿ ಹೇಳಿದರು ಅದು ಥ್ರೆಡ್ಡಿಂದ ಬಂದಿರೋದು ಅಂತೇಳಿ, ಅದು ಸ್ಪ್ರೆಡ್ ಆಗಿದೆ ಅಂತೇಳಿ. ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು, ಇಲ್ಲೆಲ್ಲ ಲಿಪ್ಸ್ ಹತ್ರ ಅಲ್ವಾ ಆಗಿರೋದು ಅಂತೇಳಿ. ನಾನು ಹಿಂಗೆ ನಾರ್ಮಲಾಗಿ ಒಂದು ಆಯುರ್ವೇದಿಕ್ ಸೆಂಟರ್ಗೆ ಹೋಗಿ ಕೇಳಿದೆ ಆಯಿತಾ, ಈ ಥರ ಆಗಿದೆ ಏನು ಮಾಡಬೇಕು ಅಂತೇಳಿ. ನಿನ್ನೆ ನಂಗೆ ಒಂದೊಂದು ಪ್ರಾಡಕ್ಟ್ ಕೊಟ್ಟರೆ ಆಯಿತಾ, ಹಂಡ್ರೆಡ್ ರುಪೀಸ್, ಇಷ್ಟೇ ಸಣ್ಣದು. ಸೊ ಇದನ್ನ ಟೂತ್ ಪಿಕ್ಕಲ್ಲಿ ಹಚ್ಕೊಳ್ಬೇಕಾಯ್ತಾ, ಅದರಲ್ಲಿ ಟೂತ್ ಪಿಕ್ ಕೊಟ್ಟಿದ್ದಾರೆ ನೋಡಿ. ಸೊ ಇಷ್ಟೇ ಸಣ್ಣ ಬಾಟ್ಲು. ಸೊ ಹಿಂಗೆ ಮಾಡಿ ಎಲ್ಲಿ ಆಗಿದೋ ಅಲ್ಲಿಗೆ ಮಾತ್ರ ಅಪ್ಲೈ ಮಾಡಬೇಕು. ನಾನು ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇದ್ರ ರಿಸಲ್ಟ್ ಹೆಂಗಿದೆ ಅಂತೇಳಿ. ನಿನ್ನೆ ನೈಟ್ ಹಚ್ಕೊಂಡಿದ್ದೆ ಆಯಿತಾ. ಸೊ ಇಲ್ಲೊಂದು ಉದುರೋಯ್ತು. ಸೊ ಇವತ್ತು ಬೆಳಿಗ್ಗೆ ಹಚ್ಕೊಂಡೆ ಆಯಿತಾ. ಇದ್ರ ಪಕ್ಕದಲ್ಲಿ ಇಲ್ಲೊಂದಿತ್ತು, ನಿಮಗೆ ಕಾಣ್ತಾ ಇರ್ಬೋದು, ಲೈಟಾಗಿ ಕಾಣ್ತಾ ಇರಬಹುದು, ಕಾಣುತ್ತೆ ಅಷ್ಟು ನೀಟಾಗಿ ಉದುರೋಗಿದೆ. ನಾನು ಹೆಂಗೆ ನಿಮ್ಗೆ ಉದುರಿ ತೋರ್ಸೋಕ್ಕಾಗುತ್ತೆ, ಯಾಕೆ ಗೊತ್ತಾ? ಅದು ನನಗೆ ಗೊತ್ತಾಗಲ್ಲ, ಅಷ್ಟು ಸಣ್ಣದಿದೆ. ಬಟ್ ನನಗೆ ಅದು ಉದುರು ಉದುರುವಾಗ ಕೈಯಲ್ಲಿ ಗೊತ್ತಾಗುತ್ತೆ, ಒಂದು ಸಣ್ಣ ಮಾಂಸದ ಒಂದು ಸಣ್ಣ ತುಂಡು ಥರ, ಅಷ್ಟು ಚೆನ್ನಾಗಿದೆ. ಸೊ ನನ್ನ ಥರನೇ ಪಾಪ ತುಂಬ ಜನ ಇರ್ತಾರೆ, ಏನು ಮಾಡಬೇಕು ಹೋಗಲ್ಲ, ಹೆಂಗೆ ಅದನ್ನ ತೆಗಿಬೇಕು ಅಂತೇಳಿ. ಕೆಲವರು ಥ್ರೆಡ್ಡಿಂಗ್ ಮಾಡಿ ತಕ್ಕೊಳ್ಳೋದು, ಕೆಲವರು ಕೂದಲು ಕಟ್ಕೊಳ್ಳೋದು, ಕೆಲವರು ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ತುಂಬ ಸೆಕೆ ಆಗ್ತದೆ ಆಯಿತಾ. ಆದರೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಬೇಕಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನ ನಾನು ಅಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಬೇಕಾದವರು ದಯವಿಟ್ಟು ನಿಮ್ಮ ಪಕ್ಕದಲ್ಲಿ ಎಲ್ಲಾರು ಆಯುರ್ವೇದಿಕ್ ಸೆಂಟರ್ ಇದ್ದರೆ ಅಲ್ಲಿ ಹೋಗಿ ಬೈ ಮಾಡಿ. ಆನ್ಲೈನಲ್ಲಿ ಸಿಗುತ್ತಿಲ್ವ ಅಂತ ನಂಗೆ ಗೊತ್ತಿಲ್ಲ, ಯಾವುದು ಪ್ರಮೋಷನ್ ಏನಲ್ಲ. ನನಗೆ ಏನು ಒಳ್ಳೇದಾಗುತ್ತೋ ಸಹ ನಾನು ಇನ್ನೊಬ್ರಿಗೆ ಒಳ್ಳೇದು ಮಾಡೋಕ್ಕೆ ನೋಡ್ತೀನಿ. ನನಗೆ ಚೆನ್ನಾಗಿ ಅನಿಸಿದ್ರೆ ನಾನು ನಿಮ್ಮ ಎದುರುಗಡೆ ಶೇರ್ ಮಾಡ್ತೀನಿ. ಸೊ I hope ನಿಮಗೆ ಇದು ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಏನು ಮಾಡಬೇಕು, ನಾನು ವೀಡಿಯೋಗೆ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಬಾಯ್.